ಹಲೋ ಎಲ್ಲರಿಗೂ ನಮಸ್ಕಾರ. Asha Gowda H S fifteen YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ಅಪ್ಲೋಡ್ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ. ಇವತ್ತು ನನ್ನ ಡೇ ರೊಟೀನ್ ಹೇಗಿರುತ್ತೆ ಮತ್ತು ಏನೇನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಇವತ್ತು ನಾವು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹಾಸನ್ಗೆ ಹೊರಟಿದ್ವಿ. ಮೂರು ಜನ ಕೂಡ ಹೊರಟ್ವಿ. ಮಕ್ಕಳದು ಅಡ್ಮಿಷನ್ಸು ಮತ್ತು ಸ್ಕೂಲ್ ಚೇಂಜ್ ಮಾಡೋದು ಅಂದರೆ ದೊಡ್ಡ ತಲೆನೋವು. ಏನಕ್ಕೆ ಅಂದರೆ ಸುಮ್ಮನೆ ಅಂತೂ ಅಡ್ಮಿಷನ್ ಮಾಡಿಸ್ಕೊಳ್ಳಲ್ಲ. ಯಾವುದೇ ಸ್ಕೂಲಲ್ಲಿ ಹೋದರೂ ಕೂಡ ಒಂದು ಸರಿ ರಿಟರ್ನ್ ಎಕ್ಸಾಮ್ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದು ಸರಿ ಇಂಟರ್ವ್ಯೂ ಇದೆ ಅಂತ ಹೇಳ್ತಾರೆ, ಒಂದಿನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅಂತ ಹೇಳ್ತಾರೆ. ಸೊ ನಮಗಂತೂ ಸುತ್ತಿ ಸುತ್ತಿ ಸಾಕಾಗೋಗುತ್ತೆ. ಅದು ನಮಗೆ ಸಕಲೇಶ್ಪುರದಿಂದ ಸ್ಕೂಲ್ ಹಾಸನ್ಗೆ ಹೋಗಿ ಅಲ್ಲೆಲ್ಲ ಹುಡ್ಕೋದೇ ದೊಡ್ಡ, ಬಿಸಿಲು ಬೇರೆ ತುಂಬ, ಸಮ್ಮರ್ ಟೈಮ್ ಅಲ್ವಾ, ತುಂಬ ಬಿಸಿಲಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಆದರೂ ಇವತ್ತು ಒನ್ ಲಾಸ್ಟ್ ವೀಕಲ್ಲಿ ಇವನಿಗೆ ಮಕ್ಳುಗಳಿಗಿಬ್ರಿಗೂ ಕೂಡ ರಿಟರ್ನ್ ಎಕ್ಸಾಮ್ ಇತ್ತು, ಅದು ಓಕೆ ಆಯಿತು. ಮತ್ತು ಇವತ್ತು ಊರಲ್ಲಿದೆ, ಮಕ್ಕಳರ ಇಂಟರ್ವ್ಯೂ ಮಾಡೋದಿದೆ ಅಂತ ಹೇಳಿ ಅಟೆಂಡ್ ಆಗಲೇಬೇಕು ಅಂತ ಹೇಳಿದರು. ಸೊ ಬಂದು ಎಲ್ಲ ಮುಗಿಸಿದಾಯಿತು ಕೆಲಸ ಎಲ್ಲ, ಮಕ್ಕಳದೆಲ್ಲ ಇಂಟರ್ವ್ಯೂ ಎಲ್ಲ ಮುಗೀತು. ಅದೆಲ್ಲ ಶಾರ್ಟ್ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ ಜಾಸ್ತಿ. ಟ್ವೆಲ್ ಓ ಕ್ಲಾಕ್ ಅಷ್ಟರಲ್ಲಿ ಇಂಟರ್ವ್ಯೂ ಎಲ್ಲ ಮುಗೀತು. ನಾವು ಟೂ ಓ ಕ್ಲಾಕ್ ಅಷ್ಟರಲ್ಲಿ ಸಕಲೇಶ್ಪುರಕ್ಕೆ ರೀಚ್ ಆದ್ವಿ. ಹಾಗೆಯೇ ನನ್ನ ಮಗ, ದೊಡ್ಡ ಮಗ ಸ್ವಲ್ಪ ಕೈಗೆ ಏಟ್ ಮಾಡ್ಕೊಂಡಿದ್ದ ಅಂತ ಹೇಳಿಬಿಟ್ಟು ಅವನನ್ನು ಹಾಸ್ಪಿಟಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ರೈಲ್ವೆ ಹಾಸ್ಪಿಟಲಿಗೆ ಕರ್ಕೊಂಡು ಬಂದ್ವಿ. ಇಲ್ಲಿ ಸ್ವಲ್ಪ ನಮಗೆ ಡಿಪಾರ್ಟ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಸೊ ನಿಯರ್ ಬೈ ಇದೆ, ನಮ್ಮ ಮನೆ ಹತ್ರನೇ ನಿಯರ್ ಬೈ ಇರೋದ್ರಿಂದ ಅಲ್ಲಿಗೆ ಬಂದ್ವಿ. ಅವನಿಗೆ ತುಂಬ ಏಟಾಗ್ಬಿಟ್ಟಿತ್ತು. ಡಾಕ್ಟರ್ ಹತ್ರ ತೋರಿಸಿ ಅದಾದಮೇಲೆ ಇನ್ನೊಂದು ಸತಿ ಡ್ರೆಸ್ಸಿಂಗ್ ಎಲ್ಲ ಮಾಡಿಸಿದ್ದಾಯಿತು. ಅವ್ನು ಟಿಂಚರ್ ಹಾಕ್ಸ್ಕೊಳ್ಳೋಕ್ಕೆ ತುಂಬ ಹೆದರ್ಕೋತಾ ಇದ್ದ. ಈ ಸಕಲೇಶ್ಪುರ ಬ್ರಾಂಚಲ್ಲಿ ಏನಿದ್ರು ಕೂಡ ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ಸ್ಗಳಷ್ಟೇ ಕೊಡ್ತಾರೆ. ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ಸ್ಗಳು ಮತ್ತು ಏನಾದ್ರು ಫ್ರ್ಯಾಕ್ಚರ್ ಆಗಿದ್ದರೆ, ಏನಾದರೂ ಆಪ್ರೇಷನ್ಸ್ ಏನಾದರೂ ಇದ್ದರೆ, ಮೇಯ್ನ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂತ ಅಂದರೆ ಅದೆಲ್ಲದೂ ಕೂಡ ಮೈಸೂರು ಮೇಯ್ನ್ ಬ್ರಾಂಚಲ್ಲಿ ಟ್ರೀಟ್ ಮಾಡ್ತಾರೆ. ಸೊ ನಾವಿಲ್ಲಿ ಟ್ಯಾಬ್ಲೆಟ್ಸ್ಗಳು ಮಂತ್ಲಿ ಏನಾದರೂ ಟ್ಯಾಬ್ಲೆಟ್ಸ್ ತೊಗೊಳ್ಳೋದಿದ್ರೆ, ಇನ್ನು ಬ್ಯಾಕ್ ಪೇಯ್ನು ಇಲ್ಲ ಏನಾದರೂ ಒಂದು ಶೀತ, ಜ್ವರ, ನೆಗಡಿ, ಕೆಮ್ಮು ಆ ಥರದ್ದು ಏನಾದರೂ ಇದ್ದರೆ ಇಲ್ಲಿಗೇ ಬರ್ತೀವಿ. ಹಾಗೆ ಗಾರ್ಡನ್ ಕೂಡ ಇದೆ ಮುಂದೆ, ತುಂಬ ಚೆನ್ನಾಗಿದೆ. ನಾನು ಇವಾಗ ಒಂದು ಮರದ ಹತ್ರ ನಿಂತ್ಕೊಂಡಿದ್ದೀನಲ್ವ, ಅದು ನೀವು ಪಲಾವ್ಗೆಲ್ಲ ಎಲೆಗಳನ್ನ ಹಾಕ್ತೀರಲ್ವ, ಸೊ ಆ ಮರ ಅದು ಚಕ್ಕೆ ಮರ ಅಂತ ಹೇಳಿ ಕರೀತಾರೆ. ಅದು ತುಂಬ ಗಮ್ ಅಂತ ಇತ್ತು, ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನೆಲ್ಲ ಎತ್ಕೊಂಡು ಸ್ಮೆಲ್ ಮಾಡ್ತಾಯಿದ್ದೆ. ಹಾಗೆ ಗ್ರೀನ್ ಲೀಫು ಕೂಡ ಇತ್ತು ಅದ್ರದ್ದೇನೆ. ಅದು ತುಂಬ ದೊಡ್ಡ ಮರ ಆಗಿರೋದ್ರಿಂದ ಅದು ಹಸಿರು ಎಲೆಗಳು ಸಿಗೋದಿಲ್ಲ, ಕೆಳಗಡೆ ಬಿದ್ದಿತ್ತು ಡ್ರೈ ಲೀಫು. ಆ ಚಕ್ಕೆ ಮರದ್ದೇ ಇನ್ನೊಂದು ಪುಟಾಣಿ ಗಿಡ ಇತ್ತು, ಅದ್ರದ್ದು ಕೂಡ ಗ್ರೀನ್ ಲೀಫು ತುಂಬ ಸ್ಮೆಲ್ ಇತ್ತು. ಹಾಗೆ ಹೊಸ ಗಿಡಗಳು ಯಾವ್ದು ಹಾಕಿದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದೆ. ಅಲ್ಲಿ ಸೀಬೆಹಣ್ಣಿನ ಗಿಡ ಇದೆ, ಮತ್ತು ಪನ್ನೇರಳು ಹಣ್ಣಿನ ಗಿಡ ಇದೆ, ಕಬ್ಬಿದೆ. ತುಂಬ ತಿನ್ನೋ ಅಂಥ ಗಿಡಗಳನ್ನೇ ಜಾಸ್ತಿ ಹಾಕಿದ್ದಾರೆ. ಪಪ್ಪಾಯ ಆಗಲಿ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನೋಡಿಕೊಂಡು ಸಿಕ್ಕಿದ ಹಣ್ಣುಗಳನ್ನೆಲ್ಲ ತಿಂದ್ಕೊಂಡು ಪನ್ನೇರಳು ಹಣ್ಣೆಲ್ಲ ಸಿಕ್ತು.
ಒಂದೆರಡು ತಿಂದ್ಕೊಂಡು ಹಾಗೆ ಹೊಸ ಹೊಸ ಗಿಡಗಳು ಯಾವ್ಯಾವ ಹಾಕಿದ್ದಾರೆ ಅಂತ ಎಲ್ಲ ನೋಡಿಕೊಂಡು ಗಾರ್ಡನ್ ಎಲ್ಲ ಸುತ್ತಾಡ್ಕೊಂಡು ಮನೆಗೆ ಹೋದ್ವಿ. ಅದಾದಮೇಲೆ ಸಂಜೆ ಹಾಗೆ ಸ್ವಲ್ಪ ಗಿಡಗಳನ್ನ ತಗೊಳ್ಳೋದಿತ್ತು ಅಂತ ಹೇಳಿ ನಮ್ಮ ಸಕಲೇಶ್ಪುರ ಹೈವೇ ಹತ್ರನೇ ಒಂದು ಚಿಕ್ಕದಾಗಿ ನರ್ಸರಿಯನ್ನು ಓಪನ್ ಮಾಡಿದರು. ಕೆಂಪೇಗೌಡರು ಇದ್ದಾರಲ್ವ, ಅದ್ರ ಪಕ್ಕದಲ್ಲೇ ಅಲ್ಲಿ ಹೋಗಿ ಕೆಲವೊಂದು ಗಿಡಗಳನ್ನ ತಗೊಳ್ಳೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿತ್ತು ಗಿಡಗಳೆಲ್ಲದು ಕೂಡ. ಹಾಗೆ ಅಕ್ಕನಿಗೆ ನನಗೆ ಏಲಕ್ಕಿ ಗಿಡಗಳು ಬೇಕು ಅಂತ ಹೇಳಿದ್ಲು, ಅದನ್ನು ಕೂಡ ಕೇಳ್ಕೊಬರೋಣ ಅಂತ ಹೋಗಿದ್ವಿ. ಅವರು ಸ್ವಲ್ಪ ಸಿಗುತ್ತೆ, ಆದರೆ ಸ್ವಲ್ಪ ಜಾಸ್ತಿ ಬೇಕಾದರೆ ಆನ್ಲೈನ್ ಆರ್ಡರ್ ಮಾಡ್ತೀವಿ, ಇಲ್ಲ ಅಂದರೆ ಕಮ್ಮಿ ಆದರೆ ಆನ್ಲೈನ್ ಆರ್ಡರೆಲ್ಲ ಮಾಡೋದಕ್ಕೆ ಆಗೋದಿಲ್ಲ, ನೀವೇ ಬೈ ಹ್ಯಾಂಡ್ ತೊಗೊಂಡೋಗಬೇಕು ಅಂತ ಹೇಳಿದರು. ಏಲಕ್ಕಿ ಗಿಡ ನಾರ್ಮಲ್ ಏಲಕ್ಕಿ ಗಿಡ ಸಿಗುತ್ತೆ, ನಮಗೆ ನೆಲ್ಲೇಣಿ ಗಿಡ ಬೇಕಾಗಿತ್ತು. ಸೊ ಅದನ್ನೆಲ್ಲ ಇನ್ಫಾರ್ಮೇಷನ್ ಎಲ್ಲ ಕೇಳ್ಕೊಂಡಿದ್ದಾಯಿತು. ಹಾಗೆ ಫ್ಲವರ್ ಪಾಟ್ಗಳನ್ನ ಕೂಡ ಕೆಲವೊಂದೆರಡು ತೊಗೊಂಡಿದ್ವಿ ಆಯಿತು. ನೋಡಿಕೊಂಡು ಫುಲ್ ಎಲ್ಲ ಸುತ್ತಾಡಿಕೊಂಡು ಗಿಡಗಳೆಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು, ನೀಟಾಗಿ ಮೇಂಟೈನ್ ಮಾಡಿದರು. ಇವಾಗ ಒಂದು ಲಾಸ್ಟ್ ವೀಕಲ್ಲಿ ಈ ನರ್ಸರಿ ಓಪನ್ ಆಗಿದೆ. ಪರವಾಗಿಲ್ಲ, ರೇಟ್ ಆಗಲೂ ರೇಟ್ ಎಲ್ಲದು ಕೂಡ ನಾರ್ಮಲ್ಲಾಗೇ ಇದೆ. ಫ್ರೂಟ್ ಪ್ಲ್ಯಾಂಟು ಮತ್ತು ಫ್ಲವರ್ ಪ್ಲ್ಯಾಂಟ್ ಎರಡೂ ಕೂಡ ತುಂಬ ಚ ಮತ್ತು ಶೋ ಪ್ಲ್ಯಾಂಟ್ಸ್ಗಳು ಕೂಡ ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೆಲ್ಲ ಇತ್ತು. ಚೆನ್ನಾಗಿತ್ತು. ತುಂಬ ದೊಡ್ಡ ದೊಡ್ಡ ಗಿಡಗಳು ಕೂಡ ಇದೆ. ಅದರಂತೂ ಫ್ರೂಟಿಂದಂತೂ ಬಟರ್ ಫ್ರೂಟ್ ಆಗಲಿ ಮತ್ತು ಸ್ಟ್ರಾಬೆರಿ ಇದೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಪಕ್ಕದಲ್ಲೇ ನಮ್ಮ ಕೆಂಪೇಗೌಡ್ರನ್ನ ನಾನು, ಇದು ಓಪನ್ ಆಗಿ ಒಂದು ಮ್ಯಾಕ್ಸಿಮಮ್ ಟೂ ಮಂತ್ಸ್ ಆಗಿದೆ. ಸೊ ನಾನು ಒಂದು ದಿನಕ್ಕೂ ಹೋಗೇ ಇಲ್ಲ. ಇವತ್ತು ಹೋಗ್ಬಿಟ್ಟು ಬರೋಣ, ಹಾಗೆ ಇಲ್ಲೇ ಪಾಟ್ ತೊಗೊಂಡಿದ್ದಾಯಿತು. ಹಾಗೆ ಪಕ್ಕದಲ್ಲೇ ಕೆಂಪೇಗೌಡ್ರನ್ನು ಕೂಡ ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಮೇಲೆ ಹೋಗೋಣ ಅಂತ ಅಂದರೆ ಲಾಕ್ ಆಗಿಬಿಟ್ಟಿತ್ತು. ಸೊ ಕೆಳಗಡೆನೇ ನೋಡಿಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನೋಡ್ಕೊಂಡಿದ್ದಾಯಿತು. ತುಂಬ ಚೆನ್ನಾಗಿದೆ, ಸ್ಪೇಸ್ಫುಲ್ಲಾಗಿದೆ. ಕೂತ್ಕೊಂಡು ಅಲ್ಲೆಲ್ಲ ಕೂರೋಕ್ಕೂ ತುಂಬ ಚೆನ್ನಾಗಿದೆ. ಜಾಗ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಇದು ಸಿಟಿಗೆ ಹೋಗೋ ರೋಡು, ಪಕ್ಕದಲ್ಲಿ ಈ ಇದೆಯಲ್ಲ ಈ ರೋಡ್, ಇದು ಹೈವೇ ರೋಡ್, ಇದು ಬೆಂಗಳೂರು ಮಂಗಳೂರು ಹೈವೇ ರೋಡು. ಹೀಗೆ ನನ್ನ ಡೇ ವ್ಲಾಗು ಇಲ್ಲಿಗೆ ಕಂಪ್ಲೀಟ್ ಆಯಿತು. ಹೀಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.